Praise Lord, Hallelujah. ಹೇಗೆ ಪ್ರಾರ್ಥನೆ ಮಾಡಬೇಕು, ಏನು ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ನಿಮಗೆ ತಿಳಿಯದಿದ್ದರೆ ಪ್ರಾರ್ಥನೆ ಮಾಡುವಾಗ ಈ ರೀತಿಯಾಗಿ ಪ್ರಾರಂಭಿಸಿ. ಒಂದು, ದೇವರ ಚಿತ್ತ ಏನೆಂಬುದಾಗಿ ತಿಳಿದುಕೊಳ್ಳಲು ಪ್ರಾರ್ಥಿಸಿರಿ ಪ್ರಿಯರೇ. ಎರಡು, ಆತ್ಮಿಕವಾದ ಜ್ಞಾನ ಮಾತ್ರವಲ್ಲ ಆತ್ಮಿಕವಾದ ಗೂಢಾರ್ಥಗಳನ್ನು ತಿಳಿದುಕೊಳ್ಳಲು ಪ್ರಾರ್ಥಿಸಿರಿ ಪ್ರಿಯರೇ. ಮೂರು, ಕರ್ತನ ದೃಷ್ಟಿಯಲ್ಲಿ ಯೋಗ್ಯವಾಗಿ ಆತನು ಕೊಟ್ಟ ಈ ಹೊಸ ಜೀವಿತವನ್ನು ಆತನ ಮಹಿಮೆಗಾಗಿ ಜೀವಿಸಲು ಪ್ರಾರ್ಥಿಸಿರಿ ಪ್ರಿಯರೇ. ನಾಲ್ಕು, ಆತ್ಮಿಕವಾದ ಫಲ ವರಗಳಿಗೋಸ್ಕರ ಹೊಂದಿಕೊಳ್ಳಲು ಪ್ರಾರ್ಥಿಸಿರಿ ಪ್ರಿಯರೇ. ಆತ್ಮಿಕವಾದ ಫಲಗಳು, ಆತ್ಮಿಕವಾದ ವರಗಳು ಪ್ರತಿಯೊಬ್ಬ ವಿಶ್ವಾಸ ಜೀವಿತದಲ್ಲಿ ಕರ್ತನ ರಾಜ್ಯದ ಮಹಿಮೆಗಾಗಿ ಜೀವಿಸಲು, ಕರ್ತನ ಸೇವೆ ಮಾಡಲು ಬಹಳ ಮುಖ್ಯ. ಆಮೆನ್. ಇದಕ್ಕೋಸ್ಕರ ಪ್ರಾರ್ಥಿಸಿರಿ. ಐದು, ಕರ್ತನನ್ನು ಇನ್ನೂ ಹೆಚ್ಚಾಗಿ ಅರಿತುಕೊಳ್ಳಲು ಆತನಿಗೆ ಪ್ರಾರ್ಥಿಸಿರಿ. ಆತನನ್ನ ಇನ್ನೂ ಹೆಚ್ಚಾಗಿ ಆತುಕೊಳ್ಳುವಂಥದ್ದಕ್ಕೋಸ್ಕರ ಪ್ರಾರ್ಥಿಸಿರಿ. ದೈವಿಕ ಜ್ಞಾನವನ್ನು ಹೊಂದಿಕೊಳ್ಳಲು ಪ್ರಾರ್ಥಿಸಿರಿ. ದಿನನಿತ್ಯ ಸತ್ಯವೇದ ಅಧ್ಯಯನವನ್ನು ಮಾಡಿರಿ ಪ್ರಿಯರೇ. ದೇವರ ವಾಕ್ಯವೇ ನಿಮ್ಮ ಆತ್ಮೀಯ ಕಣ್ಣುಗಳನ್ನು ತೆರೆಯುವಂಥದ್ದಾಗಿದೆ. Hallelujah. God bless you. ಯೇಸುವಿನ ಕೃಪೆ ಸದಾಕಾಲ ನಿಮ್ಮೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಉಂಟು. Hallelujah. God bless you. Amen.